Hello friends, welcome to our channel. ಇವತ್ತು ಯುಗಾದಿ ಇರುವುದರಿಂದ ಬಿಸಿನೀರಿನಲ್ಲಿ ಬೇವಿನ ಎಲೆಗಳನ್ನು ಹಾಕಿ ಎಲ್ಲರೂ ಸ್ನಾನ ಮಾಡ್ತೀವಿ ನೋಡ್ರಿ. ಹಂಗಾಗಿ ಆ ಹುಡುಗರಿಗೆ ಸ್ನಾನ ಮಾಡಿಸಿ ನಾನು ತಲೆ ಸ್ನಾನ ಮಾಡಿ ಒಳಗಡೆ ಬಂದೆ. ಸ್ಮಿತಾ ಹುಳಿ ಮಾಡಿ ರೆಡಿ ಮಾಡಿಟ್ಟಿದ್ಲು, ಅವಲಕ್ಕಿ ಹುಳಿ ಮಾಡಿ ರೆಡಿ ಮಾಡಿಟ್ಟಿದ್ಲು. ಅವಲಕ್ಕಿ ಸಹಿತ ನೆನೆಸಿಟ್ಟು ಅವ್ವಾರು ಏನು ಮಾಡಿದ್ರು ಅಂದ್ರೆ ನೋಡ್ರಿ, ಬೇವಿನ ಪುಡಿಯನ್ನು ರೆಡಿ ಮಾಡಿದ್ರು ಅವ್ವಾರು. ಆನಂತರ ಮತ್ತು ಇನ್ನೊಂದು ತೋರಿಸ್ತೀನಿ ನಿಮಗೆ, ನೀರು ಬೇವನ್ನು ಸಹಿತ ಮಾಡಿದ್ರು ನೋಡ್ರಿ ಅವರು. ನೀರು ಬೇವನ್ನು ಪ್ರತಿ ವರ್ಷ ನಾವು ಯುಗಾದಿ ದಿನ ನೀರು ಬೇವನ್ನು ಮಾಡಿ ಕುಡಿತೀವಿ. ಹಾಗಾಗಿ ಅವರು ಕಲಿಸ್ಯಾರ ನಮಗೂ, ನಾವು ಸಹಿತ ಆ ನೀರು ಬೇವು ಇರಲಿಲ್ಲ ಅಂದ್ರೆ ನಮಗೆ ಬೇಷ್ ಅನ್ಸಂಗಿಲ್ಲ. ನಾವು ಸಹಿತ ನೀರು ಬೇವು ನಮ್ಮಲ್ಲಿ ಗಂಡನ ಮನ್ಯಾಗ ಸಹಿತ ನೀರು ಬೇವನ್ನು ಮಾಡ್ಕೊಂಡು ಕುಡಿತೀವಿ. ಇವತ್ತು ಈ ವರ್ಷ ತವ್ರ ಮನ್ಯಾಗ ನೀರು ಬೇವನ್ನು ಕುಡಿಯಂಗಾಯ್ತು. ಈಗ ನೋಡ್ರಿ, ಶಾವಿಗೆ ಮತ್ತು ಬೇವಿನ ಪುಡಿ ಮಾಡಿದ್ರಲ್ಲ, ಅದನ್ನು ನೈವೇದ್ಯವನ್ನು ಮಾಡಿದ್ರು ದೇವರಿಗೆ. ಮಗಳು ನೋಡ್ರಿ ಪೂಜೆ ಮಾಡ ಎಷ್ಟು ಚೆನ್ನಾಗಿ. ಸ್ವಲ್ಪ ಜಲ್ದಿ ಆತ ನಮ್ಮ ಸ್ಮಿತಾ ಬೇಗನೆ ಎದ್ದು ಪೂಜೆ ಗೀಜೆ ಮುಗಿಸಿ ನೆಕ್ಸ್ಟ್ ಅಡುಗೆ ಮನೆ ಕೆಲಸ ಸ್ಟಾರ್ಟ್ ಮಾಡ್ತಾಳೆ. ಈಗ ನೋಡ್ರಿ, ಬೇವಿನ ನೀರು ಇತ್ತಲ್ಲ, ಅದ್ರೊಳಗೆ ಸ್ವಲ್ಪ ಏಲಕ್ಕಿ ಹಾಕ್ಕೊಂಡು ಈಗ ಎಲ್ಲರೂ ಗ್ಲಾಸ್ ಒಳಗೆ ಹಾಕ್ಕೊಂಡು ಕುಡಿಯೋದು ನೋಡ್ರಿ. ಫಸ್ಟು ಈ ಬೇವನ್ನು ಕುಡಿದು ಗೋಡಂಬಿ, ದ್ರಾಕ್ಷಿ, ಕರ್ಬೀಜ, ಕೊಬ್ಬರಿ, ಗಸಗಸೆ, ಆನಂತರ ಬೆಲ್ಲ, ಪುಟಾಣಿ ಹಿಟ್ಟು ಇದಿಷ್ಟು ಮಿಕ್ಸಿಗೆ ಹಾಕಿ ಮತ್ತು ಬೇವಿನ ಹೂಗಳನ್ನು ಸಹಿತ ಇದ್ರೊಳಗೆ ಬೇವು, ಬೆಲ್ಲ, ಸಿಹಿ ಕಹಿ ಎಲ್ಲವನ್ನು ಪ್ರತಿ ವರ್ಷ ಸೇವಿಸಬೇಕು. ಯಾಕಂದ್ರೆ ಕಷ್ಟ ಸುಖ ಎರಡೂ ಬೇಕಲ್ರಿ ನಮ್ಗೆ ಜೀವನಕ್ಕೆ. ಹಾಗಾಗಿ ಈ ಬೇವನ್ನು ಕುಡಿತೀವಿ ನೋಡ್ರಿ ಪ್ರತಿ ವರ್ಷ ಸಿಹಿ ಕಹಿಯನ್ನು ಕುಡಿದು ನಂತರ ನಾಷ್ಟ ಮಾಡ್ತೀವಿ. ಪ್ರತಿ ವರ್ಷ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಕೆಲಸ ಮುಗಿಸ್ಕೊಂಡು, ಪೂಜೆ ಗೀಜೆ ಮುಗಿಸ್ಕೊಂಡು ಬೇವನ್ನು ಕುಡಿದು ನೆಕ್ಸ್ಟ್ ನಾಷ್ಟ ಮಾಡೋದು. ಈಗ ನೋಡ್ರಿ, ಅವಲಕ್ಕಿ ರೆಡಿಯಾಗಿತ್ತು. ಅವಲಕ್ಕಿನ ಹುಡುಗರಿಗೆ ಹಾಕಿಕೊಟ್ಟೆ, ಬೇವು ಕೊಟ್ಟು ಅವಲಕ್ಕಿ ಕೊಟ್ಟೆ. ಅವರು ಬೇವು ಕುಡಿದು ಅವಲಕ್ಕಿ ತಿಂದರು. ಮತ್ತು ಸ್ವಲ್ಪ ದೊಡ್ಡವ್ರಿಗೆ ಕೊಟ್ರಾತಂತೇಳಿ ಇಷ್ಟು ಪ್ಲೇಟಿಗೆ ಹಾಕಾಕತ್ತೇನೆ ನೋಡ್ರಿ. ನಾನು ಪ್ಲೇಟ್ ಒಳಗೆ ಗ್ಲಾಸಿಗೆ ಹಾಕಾಕತ್ತೀನಿ. ಈಗ ಎಲ್ಲರಿಗೆ ಕೊಟ್ವಿ. ನಾನು ಬೇವು ಕುಡಿಯಾಕತ್ತೀನಿ, ಅವ್ವಾರು ನಾಷ್ಟ ಮಾಡಾಕತ್ತಿದ್ರು. ನೋಡ್ರಿ, ಗೆಳೆಯ ಎದುರಿಗೆ ಅವನು ಸಹಿತ ನಾಷ್ಟ ಮಾಡಾಕತ್ತಿದ್ದ.
ಫಸ್ಟು ಬೇವನ್ನು ಕೊಡೋದು ಆನಂತರ ಭಾರಿ ಟೇಸ್ಟ್ ಆಗ್ತೈತೆ ನೋಡ್ರಿ ಬೇವು. ನೀವು ನಿಮ್ಮ ಊರೊಳಗೆ ನೀರು ಬೇವು ಮಾಡಿ ಕುಡಿತಿರೋ ಏನು ಬರೀ ಪುಡಿ ಬೇವನ್ನು ಮಾಡ್ತಿರೋ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮೂರಲ್ಲಿ ನೀವು ಯುಗಾದಿ ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡ್ತೀರಿ? ನಾವಂತೂ ಇದೇ ರೀತಿಯೇ ಆಚರಣೆ ಮಾಡೋದು. ಅದು ಅವ್ವರೆಲ್ಲ ಮಾಡಿ ನಮ್ಗೆ ಅವರಿಂದನೇ ಈ ರೀತಿ ನಾವು ಗಂಡನ ಮನ್ಯಾಗ ಸಹಿತ ಇದೇ ರೀತಿ ಮಾಡಿಕೊಂಡು ಕುಡಿಯೋದು ನೋಡ್ರಿ ಬೇವು ಮತ್ತು ಬೆಲ್ಲವನ್ನು. ಆವತ್ತಿನ ದಿನ ಏನು ಮಾಡ್ತಾರೆ, ಶಾವಿಗೆಯ ನೈವೇದ್ಯ ಮತ್ತು ಶಾವಿಗೆ ಊಟನ ಮಾಡ್ತಾರೆ. ಹಾಗಾಗಿ ನಾನು ಬೇವು ಕುಡಿದೆ. ಬೇವು ಕುಡಿದ ನಂತರ ಟಿಫಿನ್ ಹಾಕ್ಕೊಂಡು ಬಂದು ನೋಡ್ರಿ ನಾಷ್ಟ ಅವಲಕ್ಕಿ. ಅವಲಕ್ಕಿ ನಾಷ್ಟ ಮಾಡಿ ಆನಂತರ ನೆಕ್ಸ್ಟ್ ಒಂದು ಕೆಲಸ ಐತಿ, ಏನಂದ್ರೆ ನಿಮಗೆ ಹೇಳ್ತೀನಂತ. ಯುಗಾದಿ ಅಲ್ರಿ, ಹಾಗಾಗಿ ಯುಗಾದಿ ದಿನ ಜಾತ್ರೆ, ಅವತ್ತು ಜಾತ್ರೆ ಇತ್ತು, ಉಚ್ಚಾಯ ಐತಿ. ಹಾಗಾಗಿ ವಿಶೇಷವಾಗಿ ಮಾದ್ಲಿ ಮಾಡಕತ್ತಾರ ಅವ್ವಾರು. ಹಿಟ್ಟನ್ನು ನಾದಾಕತ್ತಿದ್ರು ನೋಡ್ರಿ. ನಮ್ಮ ಕಡೆ ಹಿಟ್ಟು ನಾದೋದು ಅಂತೀವಿ, ನೀವೇನಂತ ಅಂತೀರಿ ಕಮೆಂಟ್ ಹಾಕ್ರಿ. ಈಗ ನೋಡ್ರಿ ಮಾದ್ಲಿ ಹಿಟ್ಟು ನಾದಾಕತ್ತಿದ್ರು ಅವರು, ಮಾದ್ಲಿ ಮಾಡ್ಬೇಕಂತೇಳಿ. ಅದೇ ಟೈಮಿಗೆ ಒಬ್ಬರು ಗೆಸ್ಟ್ ಬಂದರು. ಯಾರಂದ್ರೆ ನಮ್ಮವ್ವರ ತಂಗಿ ಸೊಸಿ, ಅಂದ್ರೆ ನಮ್ಮ ಅಶೋಕ ತಮ್ಮನ ಹೆಂಡತಿ. ಅಶೋಕಂದು ಒಂದು ಚಾನಲ್ ಐತಿ, ಅವನು ಸಹಿತ ಕಾಮಿಡಿ ಚಾನಲ್ ಮಾಡ್ಯಾನ, ಅಶೋಕ ಸುನಾಗ್ ಅಂತೇಳಿ ಅವನದು ಚಾನಲ್ ಐತಿ ನೋಡ್ರಿ. ಹಾಗಾಗಿ ಈಗ ಅವರು ನಮ್ಮ ದೊಡ್ಡಮ್ಮರಿಗೆ ಕಣ್ಣು ಆಪ್ರೇಷನ್ ಆಗಿತ್ತಲ್ಲ, ಹಂಗಾಗಿ ಮಾತಾಡ್ಸೋಗೋಣ ಅಂತೇಳಿ ಬಂದಿದ್ರು. ಅವತ್ತು ಜಾತ್ರೆನೂ ಇತ್ತು ಉಚ್ಚಾಯ, ಹಾಗಾಗಿ ಅವತ್ತು ಎಲ್ಲ ಸೇರಿದೆ ನೋಡ್ರಿ. ಅವರು ಚಪಾತಿ ಮಾಡಕ್ಕೆ, ಎದ್ರ ಚಪಾತಿ ಅಂದ್ರೆ ಮಾದ್ಲಿ ಚಪಾತಿ ನೋಡ್ರಿ, ಹುಳ್ಳಿ ಮಾಡಿ ಕೊಟ್ಟೆ ನಾನು. ಅವರು ಲಟ್ಟಿಸಿ ಲಟ್ಟಿಸಿ ಕೊಡ್ತಾಯಿದ್ರು ಸ್ಮಿತಾನ ಕೈಯಾಗ. ಆಕೆ ಸ್ಮಿತಾ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡಿ ಅವನ್ನ ಮಿಕ್ಸಿಗೆ ಹಾಕಕ್ಕೆ ರೆಡಿ ಮಾಡ್ಕೊಳಕತ್ತಿದ್ಲು. ಈಗ ನೋಡ್ರಿ ಚಪಾತಿಗಂತೂ ರೆಡಿ ಮಾಡ್ಬೇಕಲ್ಲ, ಚಪಾತಿ ಮಾಡಕತ್ತಿದ್ರು ಒಲೆ ಮೇಲೆ. ನೋಡ್ರಿ ಯಾವ ರೀತಿ ಮಾಡಾಕತ್ತಾರಂತೇಳಿ. ಅವ್ರಿಗೆ ಸ್ವಲ್ಪ ಕಾಲು ನೋವಲ್ರಿ, ಹಂಗಾಗಿ ವಯಸ್ಸಾಗಿನ ಕಾಲು ನೋವು ಸಹಜ ಎಲ್ಲರಿಗೂ ಸಹಿತ. ಹಂಗಾಗಿ ಕಾಲು ಚಾಚ್ಕೊಂಡು ಚಪಾತಿ ಮಾಡಾಕತ್ತಾರ ನೋಡ್ರಿ ಅವರು. ಮಾದ್ಲಿಗೆ ಅಂತೇಳಿ ಸ್ವಲ್ಪ ದಪ್ಪ ಮಾಡಬೇಕು ಚಪಾತಿನ, ಹಾಗಾಗಿ ದಪ್ಪ ದಪ್ಪ ಚಪಾತಿನ ಮಾಡಾಕತ್ತಿದ್ರು.
ನೆಕ್ಸ್ಟು ಮತ್ತು ನೋಡ್ರಿ, ಇಷ್ಟೆಲ್ಲ ರೆಡಿ ಮಾಡಕತ್ತಿದ್ರು. ಸ್ಮಿತಾ ಎಲ್ಲ ಪೀಸ್ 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 ಮಾಡಿ ಅದನ್ನು ಎಲ್ಲ ಒಂದು ದೊಡ್ಡ ಪಾತ್ರೆ ಹಾಕಿ ಇಟ್ಲು ನೋಡ್ರಿ. ಆಕೆ ರೆಡಿ ಮಾಡ್ಕೊಂಡ್ಲು. ಊಟದ ಟೈಮ್ ಆತಲ್ಲ, ಹಂಗಾಗಿ ನಾನು ಹುಡುಗರಿಗೆ ಶಾವಿಗೆ ಹಾಕಿಕೊಟ್ರೆ ಆಯ್ತು ಅಂತೇಳಿ ನಮ್ಮ ತ್ರಿಮೂರ್ತಿಗಳದಾರ ಇಲ್ಲೇ ಕುತ್ಕೊಂಡ್ರೆ ಅವರಿಗೆ ಶಾವಿಗೆ ಮತ್ತು ಬೇವಿನ ಪುಡಿ ಹಾಲು ಹಾಕಿಕೊಟ್ಟೆ. ಮೂರು ಮಂದಿ ಬಾರ್ಸಕತ್ತಾರ ನೋಡ್ರಿ ಕುತ್ಕೊಂಡು. ನೆಕ್ಸ್ಟು ಅವ್ರದ್ದು ಊಟ ಆಗಿಂದ ಮತ್ತು ನಾವು ಚಲೋ ಮಾಡಿದ್ವಿ. ಹಾಲ್ನ್ಯಾಗ ಕುತ್ಕೊಂಡು ಒಬ್ಬೊಬ್ರಿಗೆ ಎಲ್ಲಿ ಊಟ ಮಾಡು ಅಂತೇಳಿ ಅಷ್ಟರು ಸೇರಿ ಹಾಲ್ನ್ಯಾಗ ಊಟ ಮಾಡ್ತೀವಿ ನೋಡ್ರಿ. ಎಲ್ಲರೂ ಹೋದ್ವಿ ಅಂದ್ರೆ ಹಾಲ್ನ್ಯಾಗ ಕೂತ್ಕೊಂಡು ಊಟ ಮಾಡಿಬಿಡ್ತೀವಿ ನೈಟ್ ಟೈಮ್ ಮಾತ್ರ. ಮಧ್ಯಾಹ್ನ ಮಧ್ಯಾಹ್ನ ಒಬ್ಬೊಬ್ರು ಒಬ್ಬೊಬ್ರು ಊಟ ಮಾಡ್ತಾರೆ. ನೈಟ್ ಮಾತ್ರ ಎಲ್ಲರೂ ಸೇರಿರ್ತೀವಲ್ಲ, ಹಾಗಾಗಿ ನೈಟ್ ಇದೇ ರೀತಿ ಊಟ ಮಾಡೋದು ನಾವು. ಆದ್ರೆ ಇವತ್ತು ಮಧ್ಯಾಹ್ನ ಎಲ್ಲರೂ ಸೇರಿದ್ವಿ, ಹಾಗಾಗಿ ಮಧ್ಯಾಹ್ನದ ಊಟ ಎಲ್ಲರ ಜೊತೆಗೆ ಆಯಿತು. ನೆಕ್ಸ್ಟು ಸಾಯಂಕಾಲ ರೆಡಿಯಾಗಿ ನಾವು ಉಚ್ಚಾಯಕ್ಕೆ ಹೊರಟೀವಿ ನೋಡ್ರಿ. ಈಗ ಹನುಮಪ್ಪನ ಜಾತ್ರೆ ಇರುವುದರಿಂದ ನಮ್ಮೂರ ಅಗರ್ಕಲ್ಗಡದಾಗ ಹನುಮಂತ ಹಳ್ಳಿ ಮರದಪ್ಪನ ಜಾತ್ರೆ ಐತಿ. ಜಾತ್ರೆ ನಿಮಿತ್ತ ಇವತ್ತು ಉಚ್ಚಾಯ ಇರ್ತ, ಪಾಡ್ಯ ದಿನ ಉಚ್ಚಾಯ ಇರ್ತೈತಿ. ಹಾಗಾಗಿ ಉಚ್ಚಾಯಕ್ಕೆ ಹೊರಟೀವಿ ನೋಡ್ರಿ ಎಲ್ಲರೂ. ಉಚ್ಚಾಯದ ದಿನ ಸಿಂಪಲ್ ಇರುತ್ತೆ, ತೇರಿನ ದಿನ ಮಾತ್ರ ಗ್ರ್ಯಾಂಡ್ ಆಗಿರುತ್ತೆ. ಉಚ್ಚಾಯ ಸಿಂಪಲ್ ನೋಡ್ರಿ. ಕೆಲವ್ರು ಹೋಗ್ತಾರ, ಕೆಲವ್ರು ಹೋಗಂಗಿಲ್ಲ. ಸ್ವಲ್ಪ ಗದ್ದಲ ಕಡಿಮೆ ಇರ್ತೈತಿ, ಜಾಸ್ತಿ ಜನ ಜಾಸ್ತಿ ಸಂಖ್ಯೆ ಕೂಡಿರಲ್ಲ ಜನಸಂಖ್ಯೆ. ತೇರಿನ ದಿನ ಮಾತ್ರ ಸಾಕಷ್ಟು ಜನ, ಭಯಂಕರ ಗದ್ದಲಿರುತ್ತೆ. ಹಾಗಾಗಿ ಹೊರಟೀವಿ ನೋಡ್ರಿ. ಇಲ್ಲೇ ನಮ್ಮ ಅಂಗಡಿ ಇತ್ತು ಅಣ್ಣಾರ್ದು ಅಕ್ಕಿ ಅಂಗಡಿ, ಅಲ್ಲೇ ನಿಂತ ಇಲ್ಲೇ ಬರುತ್ತೆ ಬಿಡು ಅಂತೇಳಿ ಅಲ್ಲಿ ಸ್ವಲ್ಪ ಹೊತ್ತು ನಿಂತಂಗೆ ಮಾಡಿದ್ವಿ. ಇಲ್ಲ ಮುಂದಕ್ಕೆ ಹೋಗೇ ಬಿಡೋಣ ಅಂಥೇಳಿ ಮತ್ತು ಒಳಗಡೆನ ಬಂದ್ವಿ ಗುಡಿ ಹತ್ರ. ಗುಡಿ ಹತ್ರ ಅಂದರೂ ಇಲ್ಲೇ ತುದಿಗೆ ನಿಂತ್ಕೊಂಡ್ವಿ ನೋಡ್ರಿ, ಗುಡಿ ಕಡೆ ಹೋಗಲಿಲ್ಲ ನೋಡ್ರಿ. ಎಲ್ಲ ತಯಾರಿನ ಮಾಡಿದ್ರು ಮಕ್ಕಳ ಆಟಕ್ಕೆ, ಮಕ್ಕಳ ಆಡಾಕ ಎಲ್ಲ ತಯಾರಿ ಮಾಡ್ಕೊಳಕತ್ತಿದ್ರು. ಜಾತ್ರೆಯಾಗ ಗದ್ದಲಿರಲಿಲ್ಲ, ಇನ್ನೂ ರೆಡಿ ಮಾಡಾಕತ್ತಿದ್ರು. ಮತ್ತು ನೆಕ್ಸ್ಟು ನಾವು ಇಲ್ಲೇ ನಿಂತ್ಕೊಂಡ್ವಿ. ಮುಂದೈತೆ ಇನ್ನೂ ಗುಡಿ, ಹಾಗಾಗಿ ಇಲ್ಲೇ ತುದಿಗೆ ನಿಂತ್ಬಿಡೋಣ ಅಂಥೇಳಿ ಇಲ್ಲೇ ನಿಂತ್ಕೊಂಡ್ವಿ. ನೆಕ್ಸ್ಟು ನೋಡ್ರಿ ಎಲ್ಲರೂ ಸೇರಿದ್ವಿ. ಮತ್ತು ಇನ್ನೂ ಸ್ವಲ್ಪ ಉಚ್ಚಾಯ ಬರೋದು ಇನ್ನೂ ಸ್ವಲ್ಪ ಲೇಟ್ ಇತ್ತು, ಸ್ವಲ್ಪ ಹೊತ್ತು ನಿಂತ್ಕೊಂಡ್ವಿ. ಅಂಥಪರಿ ಏನು ಗದ್ದಲಿರಲಿಲ್ಲ. ನಾಳೆ ನಿಮಗೆ ತೇರಿನ ತೋರಿಸ್ತೀನಿ, ಅಷ್ಟು ಫುಲ್ ಗದ್ದಲಂದ್ರೆ ಗದ್ದಲಿರುತ್ತೆ. ಈಗ ನೋಡ್ರಿ ಉಚ್ಚಾಯ ಎಳ್ಯಾಕತ್ತೈತಿ, ಉಚ್ಚಾಯ ಬರಾಕತ್ತೈತಿ.
ಕೆಲವೊಂದು ಕಡೆ ಉಚ್ಚಾಯ ಮತ್ತು ತೇರು ಎರಡೂ ಕಡೆನೂ ಫುಲ್ ಗದ್ದಲಿರುತ್ತೆ. ಆದ್ರೆ ಅರಕಲಗೂಡದಾಗ ಈಗ ಒಂದು 3-4 ವರ್ಷ ಆಗಿರ್ಬೋದು ತೇರು ಉಚ್ಚಾಯ ಎರಡು ರೆಡಿಯಾಗಿ. ಉಚ್ಚಾಯ ಒಂದೇ ಎಳಿತಿತ್ತು, ಈಗ ತೇರು ಸಹಿತ ಹೊಸದಾಗಿ ಮಾಡಿಸಿದ್ರಲ್ಲ, ಎರಡೂ ಎಳಿತಾವು. ಹಾಗಾಗಿ ಈಗ ನೋಡ್ರಿ ಉಚ್ಚಾಯ ಅಂತ ಪರಿ ಏನು ಗದ್ದಲ ಇಲ್ಲ. ಗದ್ದಲಿಲ್ಲ ಅಂದರೂ ಎಷ್ಟೊಂದು ಗದ್ದಲ ಐತೆ ನೋಡ್ರಿ. ನೆಕ್ಸ್ಟು ಮನೆಗೆ ಹೊರಟ್ವಿ. ಹೊತ್ತು ಮುಳುಗಿತ್ತು. ಲೈಟಿಂಗ್ಸ್ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣ್ತಾವು. ಹೋಗ್ಬೇಕಾದ್ರೆ ನಮ್ಮ ಫ್ರೆಂಡ್ ತಂಗಿಯರು ಕಂಡ್ರು. ಅವ್ರ ಜೊತೆಗೆ ಒಂದು ಸ್ವಲ್ಪ video ತೊಗೊಂಡು ಫೋಟೋ ತೊಗೊಂಡು ಮನೆ ಕಡೆ ಹೊರಟ್ವಿ. ನೋಡ್ರಿ ಹನುಮಪ್ಪನ ಮೂರ್ತಿ ಎಷ್ಟು ಚಂದ ಲೈಟಿನಿಂದ ಅಲಂಕಾರ ಮಾಡ್ಯಾರ. ಭಾಳ ಚಂದ ಅಂದ್ರೆ ಭಾಳ ಚಂದ ಕಾಣಕತ್ತಿತ್ತು. ಹಾಗೆ ಸ್ವಲ್ಪ video ತೊಗೊಂಡೆ ನಾನು. ನೆಕ್ಸ್ಟು ನೋಡ್ರಿ ಮನೆ ಕಡೆ ಹೊರಟ್ವಿ. ಮನೆಗಂತೂ ಅಂತೂ ಇಂತೂ ಮನೆ ಕಡೆಗೆ ಬಂದ್ವಿ ಮನೆಗೆ. ಮತ್ತು ನಾಳೆ ವಿಡಿಯೋದಲ್ಲಿ ತೇರಿನ ದಿನ ಮತ್ತು ಯಾರ್ಯಾರು ಗೆಸ್ಟ್ ಬಂದಿದ್ರು ಅಂತ ಎಲ್ಲ ನಿಮ್ಗೆ ತೋರಿಸ್ತೀನಿ ಅಂತ. Thanks for watching.